ನಮಸ್ತೆ friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬಾಳೆ ಎಲೆಯಿಂದ ಮಾಡುವ ಒಂದು ಟ್ರೆಡಿಷನಲ್ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ನಾನು ಹೆಚ್ಚಾಗಿ ಹಬ್ಬ ಅಥವಾ ಪೂಜೆ ಎಲ್ಲ ಇರುವ ಟೈಮಲ್ಲಿ ಹೆಚ್ಚಾಗಿ ಬಾಳೆ ಎಲೆ ಉಳಿದಿದ್ರೆ ಈ ರೆಸಿಪಿಯನ್ನು ಮಾಡ್ತೇನೆ. ಇದನ್ನು ನೀವು ಬೆಳಗಿನ ತಿಂಡಿಗೆ ಮಾಡ್ಕೊಳ್ಬೋದು. ಅದಕ್ಕೆ ನಾನಿಲ್ಲಿ ಸಾಧಾರಣ ಮೂರು ಗ್ಲಾಸ್ ಆಗುವಷ್ಟು ದೋಸೆ ಅಕ್ಕಿಯನ್ನು ನೆನೆಸಿಟ್ಕೊಂಡಿದ್ದೇನೆ. ಹಾಗೆಯೇ ಮುಕ್ಕಾಲು ಗ್ಲಾಸ್ ಆಗುವಷ್ಟು ಕುಚ್ಚಲಕ್ಕಿಯನ್ನು ನೆನೆಸಿಟ್ಕೊಂಡಿದ್ದೇನೆ. ಹಾಗೆಯೇ ನಾನಿಲ್ಲಿ ಒಂದು ಮುಷ್ಟಿ ಆಗುವಷ್ಟು ತೆಳು ಅವಲಕ್ಕಿಯನ್ನು ಕೂಡ ತೊಳ್ಕೊಂಡು ಇಟ್ಕೊಂಡಿದ್ದೇನೆ. ನೀವಿಲ್ಲಿ ತೆಳು ಅವಲಕ್ಕಿ ಬದಲು ಗಟ್ಟಿ ಅವಲಕ್ಕಿ ಬರ್ತದಲ್ವ, ಅದನ್ನು ಕೂಡ ಬಳಸ್ಕೊಳ್ಬೋದು. ಇದರ ಜೊತೆಗೆ ಒಂದು ಕಾಲು ಕಪ್ ಆಗುವಷ್ಟು ತೆಂಗಿನಕಾಯಿ ಹೋಳನ್ನು ಕೂಡ ತಗೊಂಡಿದ್ದೇನೆ. ಈಗ ಮೊದಲಿಗೆ ಒಂದು ಮಿಕ್ಸಿ ಜಾರಿಗೆ ತೆಂಗಿನಕಾಯಿ ಹೋಳನ್ನು ಹಾಕೊಂಡು ಗ್ರೈಂಡ್ ಮಾಡ್ಕೊಳ್ಬೇಕು. ನೀವಿಲ್ಲಿ ತೆಂಗಿನಕಾಯಿ ಹೋಳು ಬದಲು ಒಂದು ಕಾಲು ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿಯನ್ನು ಕೂಡ ತಗೊಳ್ಬೋದು. ಈ ತೆಂಗಿನಕಾಯಿಯನ್ನು ಪೌಡ್ರ್ ಮಾಡ್ಕೊಂಡ ನಂತರ ಈ ನೆನೆಸಿಟ್ಕೊಂಡಿರುವ ಕುಚ್ಚಲಕ್ಕಿ ಇದೆಯಲ್ವಾ, ಅದನ್ನು ಕೂಡ ಗ್ರೈಂಡ್ ಮಾಡ್ಕೊಳ್ಬೇಕು. ನಾನೀ ಕುಚ್ಚಲಕ್ಕಿಯನ್ನು ಬೆಳಗ್ಗೆ ಬೇಗ ನೆನೆಲಿಕ್ಕೆ ಹಾಕಿದ್ದೆ. ಅಂದರೆ ಸ್ವಲ್ಪ ಬಿಸಿನೀರಲ್ಲಿ ಇದನ್ನು ನೆನೆಸಿಟ್ಕೊಳ್ಬೇಕಾಗ್ತದೆ. ಕುಚ್ಚಲಕ್ಕಿ ಸ್ವಲ್ಪ ಗಟ್ಟಿ ಇರೋದ್ರಿಂದ ಬೇಗ ನೆನೆಯೋದಿಲ್ಲ. ಹಾಗಾಗಿ ಕುಚ್ಚಲಕ್ಕಿಯನ್ನು ಕಮ್ಮಿ ಅಂದರೆ ಒಂದು ಐದಾರು ಗಂಟೆ ಆದರೂ ನೆನೆಸಿಟ್ಕೊಳ್ಬೇಕು. ಅದರಲ್ಲೂ ಬಿಸಿನೀರಲ್ಲಿ ನೆನೆಸಿಟ್ಕೊಂಡ್ರೆ ತುಂಬ ಒಳ್ಳೆಯದು, ಬೇಗ ನೆಂದು ಬಿಡ್ತದೆ. ಈ ಹಿಟ್ಟನ್ನು ಸ್ವಲ್ಪ ಗಟ್ಟಿಯಾಗಿ ರುಬ್ಕೊಳ್ಳಿ. ತುಂಬ ನೀರನ್ನು ಫಸ್ಟಿಗೆ ಹಾಕೊಂಡು ತೆಳ್ಳಗೆ ರುಬ್ಕೊಳ್ಳೋದು ಬೇಡ. ಕುಚ್ಚಲಕ್ಕಿಯನ್ನು ರುಬ್ಕೊಂಡು ಒಂದು ಪಾತ್ರೆಗೆ ಹಾಕೊಂಡ ನಂತರ ಈಗ ಬೆಳ್ತಿಗೆ ಅಕ್ಕಿಯನ್ನು ರುಬ್ಕೊಳ್ತಾ ಇದ್ದೇನೆ. ಆವಾಗ ನೆನೆಸಿಟ್ಕೊಂಡಿರುವ ಅವಲಕ್ಕಿ ಇತ್ತಲ್ವ, ಅದನ್ನು ನಾನು ಕುಚ್ಚಲಕ್ಕಿಯನ್ನು ರುಬ್ಕೊಳ್ಳುವಾಗಲೇ ಒಟ್ಟಿಗೆ ಹಾಕೊಂಡು ರುಬ್ಕೊಂಡಿದ್ದೆ. ಈಗ ಬೆಳ್ತಿಗೆ ಅಕ್ಕಿಯನ್ನು ರುಬ್ಬುವಾಗ ರುಚಿಗೆ ಬೇಕಾಗುವಷ್ಟು ಸ್ವಲ್ಪ ಉಪ್ಪು ಹಾಗೆಯೇ ಸ್ವಲ್ಪನೇ ಸ್ವಲ್ಪ ಬೆಲ್ಲವನ್ನು ಹಾಕೊಂಡು ರುಬ್ಕೊಳ್ಬೇಕು. ಇವತ್ತು ನಾನು ಮಾಡ್ತಾ ಇರೋದು ಬಾಳೆ ಎಲೆ ಗಟ್ಟಿ. ಇದು ಮಂಗಳೂರು ಉಡುಪಿ ಕಡೆ ತುಂಬ ಫೇಮಸ್. ಈ ಬಾಳೆ ಎಲೆ ಗಟ್ಟಿ ಲೈಟಾಗಿ ಸ್ವಲ್ಪ ಸ್ವೀಟಾಗಿ ಇರ್ತದೆ. ಈ ಬಾಳೆ ಎಲೆ ಗಟ್ಟಿಗೆ ಹಿಟ್ಟನ್ನು ಸ್ವಲ್ಪ ಗಟ್ಟಿಯಾಗಿ ರುಬ್ಕೊಳ್ಬೇಕು. ಹಾಗಾಗಿ ನಾನು ದೊಡ್ಡ ಮಿಕ್ಸಿ ಜಾರಿನ ಬದಲು ಚಿಕ್ಕ ಮಿಕ್ಸಿ ಜಾರನ್ನು ಯೂಸ್ ಮಾಡ್ಕೊಂಡಿದ್ದೇನೆ. ನಿಮಗೆ ಬೆಲ್ಲ ಬೇಡ, ಸ್ವೀಟ್ ಇಷ್ಟ ಇಲ್ಲ ಅಂತಂದರೆ ಬೆಲ್ಲವನ್ನು ಸ್ಕಿಪ್ ಕೂಡ ಮಾಡ್ಬೋದು, ಆದರೆ ಹಾಕೊಂಡ್ರೆ ಚೆನ್ನಾಗಿರ್ತದೆ ಅಂತೇಳಿ ಅಷ್ಟೇ. ಚಿಕ್ಕ ಮಿಕ್ಸಿ ಜಾರ್ ಆದರೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ರುಬ್ಕೊಳ್ಬೋದು ಅಂತೇಳಿ ನಾನಿಲ್ಲಿ ಇದನ್ನು ನಾಲ್ಕೈದು ಬ್ಯಾಚಲ್ಲಿ ಈ ಹಿಟ್ಟನ್ನು ರುಬ್ಕೊಂಡಿದ್ದೇನೆ. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಕುಚ್ಚಲಕ್ಕಿ ಆಮೇಲೆ ಬೆಳ್ತಿಗೆ ಎಲ್ಲವನ್ನು ರುಬ್ಕೊಂಡಿದ್ದೇವಲ್ವ, ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀವಿಲ್ಲಿ ನೋಡ್ತಾ ಇದ್ದೀರಲ್ವ, ಈ ಕನ್ಸಿಸ್ಟೆನ್ಸಿಲಿ ಇರಬೇಕು ಹಿಟ್ಟು. ಈ ಹಿಟ್ಟನ್ನು ನಮಗೀಗ ಬಾಳೆ ಎಲೆಗೆ ಸವರ್ಕೊಳ್ಳಿಕ್ಕಿದೆ. ಹಾಗಾಗಿ ಬಾಳೆ ಎಲೆಗೆ ಸವರ್ಕೊಳ್ಳುವ ರೀತಿ ಆ ಕನ್ಸಿಸ್ಟೆನ್ಸಿಯಲ್ಲೇ ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕಾಗ್ತದೆ. ಇದು ಬಾಳೆ ಎಲೆ ನಮ್ಮನೇಲಿ ಪೂಜೆ ಇತ್ತು, ಅದಕ್ಕೋಸ್ಕರ ತೊಗೊಂಡು ಬಂದಿರೋದು. ತುಂಬಾ ಉಳಿದಿತ್ತು, ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಅಂತೇಳಿ ಎಲ್ಲವನ್ನು ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡು ಒಂದು ಕವರೊಳಗೆ ಹಾಕಿ ಫ್ರಿಜ್ಜಲ್ಲಿ ತೆಗೆದಿಟ್ಟಿದ್ದೆ. ಟೈಮ್ ಇರುವಾಗ ಅದರಿಂದ ಬಾಳೆ ಎಲೆ ಗಟ್ಟಿ ಮಾಡೋಣ ಅಂತೇಳಿ. ನನಗೆ ಗಟ್ಟಿ ಮಾಡಲಿಕ್ಕೆ ಎಷ್ಟು ದೊಡ್ಡ ದೊಡ್ಡ ಎಲೆಗಳೆಲ್ಲ ಬೇಡ, ಹಾಗಾಗಿ ಒಂದು ಎಲೆನ ಎರಡು ಭಾಗವಾಗಿ ಮಾಡ್ಕೊಳ್ತಾ ಇದ್ದೇನೆ. ಈಗಂತೂ ಸಿಟಿಯಲ್ಲೆಲ್ಲ ಒಂದು ಬಾಳೆ ಎಲೆಗೆ ಐದರಿಂದ ಹತ್ತು ರೂಪಾಯಿ ಕೊಡಬೇಕಾಗ್ತದೆ. ಅಷ್ಟು ಹಣ ಕೊಟ್ಟು ನಾವು ಬಾಳೆ ಎಲೆಯನ್ನು ತೊಗೊಂಡು ಬಂದು ಅದು ಉಳಿದ್ರೆ ಅದನ್ನು ವೇಸ್ಟ್ ಮಾಡಲಿಕ್ಕೂ ಮನಸ್ಸು ಬರೋದಿಲ್ಲ. ಹಾಗಾಗಿ ಅದನ್ನು ವೇಸ್ಟ್ ಮಾಡುವ ಬದಲು ಈ ರೀತಿ ನೀವು ಬಾಳೆ ಎಲೆ ಗಟ್ಟಿ ಮಾಡ್ಬೋದು. ಆಮೇಲೆ ನಾನು ಈ ರೀತಿ ಬಾಳೆ ಎಲೆ ಉಳಿದ್ರೆ ಕ್ಯಾಬೇಜಿಂದ ಕಡುಬು ರೀತಿ ಮಾಡ್ತೇನೆ, ಅದು ಕೂಡ ತುಂಬಾ ಟೇಸ್ಟಿಯಾಗಿರ್ತದೆ. ನಾನೀಗ ಇಲ್ಲಿ ಒಂದು ಹತ್ತರಿಂದ ಹದಿನೈದು ಎಲೆಗಳನ್ನು ಪೀಸ್ ಮಾಡಿ ಇಟ್ಕೊಂಡಿದ್ದೇನೆ. ನಾನು ತಗೊಂಡಿರುವ ಅಕ್ಕಿಯ ಮೆಷರ್ಮೆಂಟಿಗೆ ಇಷ್ಟು ಎಲೆ ಸಾಕಾಗ್ತದೆ. ಇದರಲ್ಲಿ ಇನ್ನೂ ಸ್ವಲ್ಪ ಬಾಳೆ ಎಲೆ ಉಳಿದಿತ್ತು, ಹಾಗಾಗಿ ಅದನ್ನು ಇನ್ನು ಬಿಸಾಡೋದು ಬೇಡ ಅಂತೇಳಿ ಮತ್ತೆ ಪ್ಯಾಕ್ ಮಾಡಿ ಹಾಗೆಯೇ ಫ್ರಿಜ್ಜಲ್ಲಿ ಇಟ್ಕೊಳ್ತಾ ಇದ್ದೇನೆ. ಇನ್ನೊಂದು ನಾಲ್ಕೈದು ದಿನದ ನಂತರ ಕ್ಯಾಬೇಜ್ ಗಟ್ಟಿನೋ ಅಥವಾ ಕ್ಯಾಬೇಜ್ ಕಡುಬು ಏನಾದರೂ ಮಾಡೋಣ ಅಂತೇಳಿ.
ನಾನೀಗ ಇಲ್ಲಿ ಬಾಳೆ ಎಲೆನೆಲ್ಲ ತೊಳ್ಕೊಂಡು ಬಂದಿದ್ದೇನೆ. ಹಾಗೆಯೇ ನಾವು ಆವಾಗ ರುಬ್ಕೊಂಡಿರುವ ಹಿಟ್ಟೇನಿದೆಯಲ್ವಾ, ಅದನ್ನು ನಾನೊಂದು ಅರ್ಧ ಗಂಟೆ ಮುಚ್ಚಿಟ್ಟಿದ್ದೆ. ಹೀಗೆ ಅರ್ಧ ಗಂಟೆ ಮುಚ್ಚಿಡೋದ್ರಿಂದ ಹಿಟ್ಟು ಇನ್ನೂ ಸ್ವಲ್ಪ ಗಟ್ಟಿಯಾಗ್ತದೆ. ಆಗ ನಮಗೆ ಬಾಳೆ ಎಲೆಗೆ ಸವರ್ಕೊಳ್ಳಿಕ್ಕೆ ಕರೆಕ್ಟಾಗಿರ್ತದೆ ಅಂತೇಳಿ. ಈಗ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ತಗೊಂಡು ಬಾಳೆ ಎಲೆಗೆ ಸ್ವಲ್ಪ ತೆಳುವಾಗಿಯೇ ಸವರ್ಕೊಳ್ಬೇಕು. ತೆಳು ಅಂದರೆ ತುಂಬ ತೆಳುನೂ ಬೇಡ, ತುಂಬ ದಪ್ಪನೂ ಬೇಡ, ಸ್ವಲ್ಪ ಮೀಡಿಯಮ್ ಆಗಿ ಸವರ್ಕೊಳ್ಬೇಕಾಗ್ತದೆ. ನಾವು ಈ ಅರಶಿನ ಎಲೆ ಕಡುಬನ್ನೆಲ್ಲ ಮಾಡ್ತೇವಲ್ವಾ, ಅರಶಿನ ಎಲೆ ಕಡುಬು ಮಾಡುವಾಗ ನಾವು ಹೇಗೆ ಅರಶಿನ ಎಲೆಗೆ ಹಿಟ್ಟನ್ನು ಸವರ್ಕೊಳ್ತೇವೆ ಅದೇ ರೀತಿ ಸವರ್ಕೊಂಡ್ರೆ ಆಯಿತು. ಹಿಟ್ಟನ್ನೆಲ್ಲ ಸವರ್ಕೊಂಡ ನಂತರ ನನಗಿಲ್ಲಿ ತೋರಿಸ್ತಾ ಇದ್ದೇನಲ್ವಾ, ಆ ರೀತಿ ಚಾಪೆಯನ್ನು ಮಡಚುವ ರೀತಿ ಮಡ್ಚ್ಕೊಂಡು ತೆಗೆದಿಟ್ಕೊಳ್ತಾ ಇದ್ದೇನೆ. ಇದೇ ರೀತಿ ಹಿಟ್ಟನ್ನೆಲ್ಲ ಬಾಳೆ ಎಲೆಗೆ ಸವರ್ಕೊಂಡು ಚಾಪೆ ರೀತಿ ಮಡ್ಚ್ಕೊಂಡು ತೆಗೆದಿಟ್ಕೊಳ್ಬೇಕಾಗ್ತದೆ. ಈ ತಿಂಡಿಗೆ ತುಳುವಿನಲ್ಲಿ ಇನ್ನೊಂದು ಹೆಸರು ಕೂಡ ಇದೆ, ಅದು ಪಜೆ ಮಡಿಕೆಲ ಅಂತೇಳಿ. ಪಜೆ ಅಂದರೆ ಚಾಪೆ, ಮಡಿಕೆಲ ಅಂತಂದರೆ ಮಡ್ಚೋದು. ನಾವು ಈ ರೀತಿ ಚಾಪೆ ರೀತಿ ಮಡ್ಚಿ ಬೇಯಿಸೋದ್ರಿಂದ ಇದಕ್ಕೆ ಪಜೆ ಮಡಿಕೆಲ ಅಂತೇಳಿ ಕರೀತಾರೆ ನಮ್ಮ ಕಡೆ. ನಾನೀಗ ಇಲ್ಲಿ ಬಾಳೆ ಎಲೆಗೆಲ್ಲ ಹಿಟ್ಟನ್ನು ಸವರ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇದು ಸ್ವಲ್ಪ ಟೈಮ್ ತಗೊಳ್ತದೆ, ತುಂಬ ಬೇಗ ಏನೂ ಆಗಲ್ಲ. ಹಾಗಾಗಿ ನಿಮಗೆ ಬೆಳಗಿನ ತಿಂಡಿಗೆ ಇದನ್ನು ಮಾಡಬೇಕು ಅಂತಂದರೆ ಹಿಂದಿನ ದಿನ ರಾತ್ರಿ ನೀವು ಇದನ್ನು ರೆಡಿ ಮಾಡಿ ಇಟ್ಕೊಳ್ಬೋದು. ಅಂದರೆ ಹಿಂದಿನ ದಿನ ಬೆಳಗ್ಗೆನೇ ನೀವು ಅಕ್ಕಿನೆಲ್ಲ ನೆನೆಸಿಟ್ಕೊಂಡು ರಾತ್ರಿ ಹೊತ್ತಲ್ಲಿ ಅಕ್ಕಿಯನ್ನು ರುಬ್ಬಿ ಬಾಳೆ ಎಲೆಗೆ ಸವರ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ರೆ ಬೆಳಗ್ಗೆ ಎದ್ದು ನೀವು ಹಬೆಯಲ್ಲಿ ಬೇಯಿಸ್ಕೊಳ್ಬೋದು ಇದನ್ನು. ನಾನು ಕೂಡ ಅಷ್ಟೇ ಹಿಂದಿನ ದಿನ ರಾತ್ರಿನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ನಾನಿಲ್ಲಿ ಒಂದು ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಅದು ನೀರು ಸ್ವಲ್ಪ ಬಿಸಿಯಾದ ನಂತರ ಈಗ ನಾನಿಲ್ಲಿ ರೆಡಿ ಮಾಡಿಟ್ಕೊಂಡಿರುವ ಬಾಳೆ ಎಲೆ ಕಡುಬನ್ನು ಇದರೊಳಗಡೆ ಇಟ್ಕೊಳ್ತಾ ಇದ್ದೇನೆ. ಇದನ್ನೊಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಹಬೆಯಲ್ಲೇ ಬೇಯಿಸ್ಕೊಳ್ಬೇಕಾಗ್ತದೆ. ಕೆಲವರು ಈ ಬಾಳೆ ಎಲೆ ಗಟ್ಟಿಯನ್ನು ಬರೀ ಬೆಳ್ತಿಗೆ ಅಕ್ಕಿಯಲ್ಲಿ ಮಾತ್ರ ಮಾಡ್ತಾರೆ. ನೀವು ಬರೀ ಬೆಳ್ತಿಗೆ ಅಕ್ಕಿಯಲ್ಲಿ ಮಾತ್ರ ಮಾಡೋದಾದರೆ ತೆಂಗಿನಕಾಯಿಯನ್ನು ಸ್ವಲ್ಪ ಜಾಸ್ತಿಯಾಗಿ ಹಾಕೊಳ್ಬೇಕಾಗ್ತದೆ. ಅಂದರೆ ನೀವು ಮೂರು ಕಪ್ಪು ಬೆಳ್ತಿಗೆ ಅಕ್ಕಿಯನ್ನು ತಗೊಳ್ತೀರಿ ಹೇಳಿದರೆ ಕಮ್ಮಿ ಅಂದರೆ ಒಂದು ಮುಕ್ಕಾಲು ಭಾಗದಷ್ಟು ನೀವು ತೆಂಗಿನಕಾಯಿ ತುರಿಯನ್ನು ಹಾಕಬೇಕಾಗ್ತದೆ. ಇಲ್ಲಾಂತಂದರೆ ಗಟ್ಟಿ ತುಂಬ ಗಟ್ಟಿಯಾಗಿ ಬಿಡ್ತದೆ. ತೆಂಗಿನಕಾಯಿ ತುರಿಯನ್ನು ಹಾಕೊಳ್ಳಿಲ್ಲ ಅಂತಂದರೆ ಈ ಬಾಳೆ ಎಲೆ ಕಡುಬು ತುಂಬ ಗಟ್ಟಿಯಾಗಿ ಬಿಡ್ತದೆ, ತಿನ್ನಲಿಕ್ಕೂ ಆಗೋದಿಲ್ಲ, ಅಷ್ಟು ಗಟ್ಟಿಯಾಗಿ ಬಿಡ್ತದೆ. ನಾನಿಲ್ಲಿ ತೆಂಗಿನಕಾಯಿ ತುರಿಯನ್ನು ಯೂಸ್ ಮಾಡಲಿಲ್ಲ ಅಲ್ವಾ, ಹಾಗಾಗಿ ಕುಚ್ಚಲಕ್ಕಿ ಮತ್ತು ಅವಲಕ್ಕಿಯನ್ನು ಯೂಸ್ ಮಾಡಿದ್ದೇನೆ. ಈ ಅವಲಕ್ಕಿ ಮತ್ತು ಕುಚ್ಚಲಕ್ಕಿಯನ್ನು ಹಾಕೋದ್ರಿಂದ ಈ ಕಡುಬು ತುಂಬ ಸಾಫ್ಟಾಗಿ ಬರ್ತದೆ, ಆಮೇಲೆ ತಿನ್ನಲಿಕ್ಕೂ ತುಂಬ ರುಚಿಯಾಗಿರ್ತದೆ ಇದು. ನಾನಿಲ್ಲಿ ಇದನ್ನೊಂದು ಇಪ್ಪತ್ತು ನಿಮಿಷ ಬೇಯಿಸ್ಕೊಂಡಿದ್ದೇನೆ. ಈಗ ಇದು ರೆಡಿ ಆಗಿದೆ. ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂತಂದರೆ ಬೆಳ್ಳುಳ್ಳಿ ಕೆಂಪು ಚಟ್ನಿ. ಈ ಚಟ್ನಿ ಮಾಡೋದು ತುಂಬ ಸುಲಭ, ಹಾಗಾಗಿ ನಾನು ಇದರ ವೀಡಿಯೋವನ್ನೇನು ಶೂಟ್ ಮಾಡಲಿಲ್ಲ. ಈ ಚಟ್ನಿ ಮಾಡೋದು ಹೇಗಂತಂದರೆ ಸ್ವಲ್ಪ ತೆಂಗಿನಕಾಯಿಗೆ ಒಂದೆರಡು ಮೂರು ಎಸಳು ಬೆಳ್ಳುಳ್ಳಿ, ಹಾಗೆಯೇ ಒಂದೆರಡು ಒಣಮೆಣಸಿನಕಾಯಿ ಖಾರಕ್ಕೆ ಬೇಕಾಗುವಷ್ಟು, ಹಾಗೆಯೇ ಸ್ವಲ್ಪ ಉಪ್ಪು ಮತ್ತು ಹುಣಸೆ ಹುಳಿ ಹಾಕಿ ನೀರನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಬೇಕು ಅಷ್ಟೇ. ನೀವಿಲ್ಲಿ ನೋಡ್ತಾ ಇದ್ದೀರಲ್ವಾ ಈ ಬಾಳೆ ಎಲೆ ಗಟ್ಟಿ ಎಷ್ಟು ಚೆನ್ನಾಗಿ ಬಾಳೆ ಎಲೆಯಿಂದ ಬಿಡಿಸ್ಕೊಳ್ಳಿಕ್ಕೆ ಬರ್ತಾ ಇದೆ ಅಂತೇಳಿ. ತುಂಬ ತೆಳುವಾಗಿ ನಾನು ಮಾಡ್ಕೊಂಡಿದ್ದೇನೆ, ತುಂಬ ಸಾಫ್ಟಾಗಿ ಕೂಡ ಬಂದಿದೆ ಇದು. ನಮ್ಮನೇಲಂತೂ ಈ ತಿಂಡಿ ಎಲ್ಲರಿಗೂ ಕೂಡ ತುಂಬ ಇಷ್ಟ. ಬಾಳೆ ಎಲೆ ಉಳಿದ್ರೆ ಇದನ್ನು ನಾನು ಯಾವಾಗ ಮಾಡ್ತೇನೆ ಅಂತೇಳಿ ಕಾಯ್ತಾ ಇರ್ತಾರೆ ಎಲ್ಲರೂ ಕೂಡ. ಇದಕ್ಕೆ ಮೇಲ್ಗಡೆಯಿಂದ ಸ್ವಲ್ಪ ತುಪ್ಪ, ಹಾಗೆಯೇ ಸೈಡಲ್ಲಿ ಬೆಳ್ಳುಳ್ಳಿ ಕೆಂಪು ಚಟ್ನಿಯನ್ನು ಹಾಕೊಂಡು ತಿಂತಾ ಇದ್ದರೆ ರುಚಿ ಅಂತೂ ತುಂಬ ಸಖತ್ತಾಗಿರ್ತದೆ. ಇದಕ್ಕೆ ನಾವು ರುಬ್ಬುವಾಗ ಸ್ವಲ್ಪ ಬೆಲ್ಲವನ್ನು ಕೂಡ ಹಾಕೊಂಡಿರೋದ್ರಿಂದ ಲೈಟಾಗಿ ಸ್ವೀಟಾಗಿರ್ತದೆ ಈ ಗಟ್ಟಿ. ಇದಕ್ಕೆ ಸ್ವಲ್ಪ ಖಾರ ಖಾರವಾಗಿರುವ ಬೆಳ್ಳುಳ್ಳಿ ಕೆಂಪು ಚಟ್ನಿಯನ್ನು ಮಾಡ್ಕೊಂಡು ತಿಂದರೆ ಟೇಸ್ಟ್ ಅಂತೂ ಸೂಪರ್ ಆಗಿರ್ತದೆ. ಹಾಗಿದ್ರೆ ನೀವು ಕೂಡ ಬಾಳೆ ಎಲೆ ಉಳಿದಿದ್ರೆ ಈ ರೆಸಿಪಿನ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೆ ಧನ್ಯವಾದಗಳು.